ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಶ್ರೀ ಗುರುಗಳ ಚರಣಾರವಿಂದಗಳಿಗೆ ಮನಸಾ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಸೇರಿದಂತಹ ಎಲ್ಲ ಬಂಧುಗಳೇ, ಲಹರಿ ಸಂಸ್ಥೆಯ ಡ್ರೈ ಫ್ರೂಟ್ಸ್ ಇದರೊಂದು ನೂತನ ಒಂದು ಮಳಿಗೆಯನ್ನು ಹತ್ತನೇ ವರ್ಷದ ವರ್ಷಾಚರಣೆಯ ಈ ಸಂದರ್ಭದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡಂತಹ ಈ ಸುಸಂದರ್ಭ, ಹತ್ತರ ಹತ್ತರ ಎತ್ತರಕ್ಕೆ ಏರಿದಂತಹ ಈ ಒಂದು ಮಳಿಗೆ, ಇದು ಶಾಪ್ ತುಂಬ ಸಂತೋಷವಾಗಿದೆ. ದೀಪ ಪ್ರಜ್ವಲನಗೊಂಡು ಈಗ ಉದ್ಘಾಟನೆಗೊಂಡಿದೆ. ಈ ಹತ್ತರ ಎತ್ತರಕ್ಕೆ ಏರಬೇಕಿದ್ರೆ ಇದರ ಹಿಂದೆ ನಿರಂತರವಾದಂತಹ ಪರಿಶ್ರಮದ ಒಂದು ವಿಚಾರ ಇದೆ. ನಮ್ಮ ಆತ್ಮೀಯರು ಲಿಖಿತ ಅವರ ಒಂದು ನೇತೃತ್ವ, ಹಾಗೆ ಅವರ ಅವರಿಗೆ ಸಂಪೂರ್ಣ ಸಹಕಾರದೊಂದಿಗೆ ಅವರ ಪತಿ ಅವರು ಅವರು ಅವರೊಂದಿಗಿದ್ದು.
ಆ, ಇದರ ಹಿಂದೆ ಆ ಒಂದು ಅಗಾಧವಾದಂತಹ ಪರಿಶ್ರಮದಿಂದ ಹತ್ತು ವರ್ಷಗಳನ್ನು ಪೂರೈಸಿ ಇವಾಗ ಇದು ಇನ್ನೂ ಕೂಡ ದೊಡ್ಡದು ಮಾಡಿ ಆ ಒಂದು ಒಳ್ಳೆಯ ಒಂದು ಸೇವೆಯನ್ನ ಸಾರ್ವಜನಿಕರಿಗೆ ಕೊಡಬೇಕನ್ನುವಂತಹ ದೃಷ್ಟಿಯಿಂದ ಈ ಒಂದು ಶಾಪ್ ಇಂದು ಉದ್ಘಾಟನೆಗೊಂಡಿದೆ. ಪರಿಶ್ರಮದಿಂದಲೇ ಫಲಪ್ರಾಪ್ತಿ ಅನ್ನುವಂತಹ ಒಂದು ವಾಕ್ಯ ಇದೆ. ಈಗ ನಾವು ದೀಪವನ್ನ ಬೆಳಗಿಸಿದ್ದೇವೆ. ಆ ಬತ್ತಿ ಬೆಳಗ್ಬೇಕಿದ್ರೆ ಅದು ತನ್ನನ್ನು ತಾನು ಸುಟ್ಟುಕೊಂಡು ಬೆಳಕನ್ನ ನೀಡ್ತದೆ. ಹಾಗೆ ಆ ಎಣ್ಣೆ ಕೂಡ ಹಾಗೆ ಸಂಪೂರ್ಣವಾಗಿ ತನ್ನನ್ನು ತಾನು ಸಂಪೂರ್ಣವಾಗಿ ಆ ಸಮರ್ಪಣೆ ಮಾಡಿದಾಗ ಆ ದೀಪ ತನ್ನಾಗಿ ಚೆನ್ನಾಗಿ ಬೆಳಗ್ಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ನಮ್ಮ ನಮ್ಮ ನಾವು ಮಾಡುವಂತಹ ಕರ್ತವ್ಯ, ಅದರ ಹಿಂದೆ ಇರುವಂತಹ ಪರಿಶ್ರಮ ಬಹುಶಃ ನಮ್ಮನ್ನ ಯಶಸ್ಸಿನತ್ತ ಕೊಂಡೋಗ್ಲಿಕ್ಕೆ ಅದು ಸಾಧ್ಯ ಆಗಿದೆ ಅನ್ನುವಂಥದ್ದಕ್ಕೆ ಈ ಒಂದು ಡ್ರೈ ಫ್ರೂಟ್ಸ್ ಈ ಶಾಪೇ ಕಾರಣ, ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಆ, ಈ ಒಂದು ನಿಟ್ಟಿನಲ್ಲಿ ಆ, ಈ ಸಾರ್ವಜನಿಕ ಸಾರ್ವಜನಿಕರಿಗೆ ಕೊಡುವಂತಹ ಸೇವೆ ಅದು ಪ್ರಾಮಾಣಿಕವಾಗಿದ್ದಾಗ, ಅದೇ ನಾನು ಆವಾಗಲೇ ಹೇಳಿದೆ, ಆ ಪ್ರಾಮಾಣಿಕವಾದಂತಹ ಸೇವೆ ಅದು ನಮ್ಮನ್ನ ಯಶಸ್ಸಿಗೆ ಕೊಂಡೋಗ್ಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು. ನಾವು ಕೇಳ್ತೇವೆ, ಶಿವ ಆರಾಧನೆಯಲ್ಲೂ ಕೂಡ ಪರಿಶ್ರಮಕ್ಕೆ ಭಗವಂತ ಅನುಗ್ರಹ ಮಾಡ್ತಾನೆ ಅಂತ. ಭಕ್ತಿ ಮಾರ್ಗ, ಕರ್ಮ ಮಾರ್ಗ, ರಾಜಮಾರ್ಗ ಅಂತ ಇದೆ. ಅದರಲ್ಲಿ ಹೆಚ್ಚಾಗಿ ಹೆಚ್ಚಿನ ಪ್ರಾಶಸ್ತ್ಯ ಕರ್ಮ ಮಾರ್ಗಕ್ಕೂ ಅದು ಅನ್ವಯಿಸ್ತದೆ. ಅಂದ್ರೆ ಒಮ್ಮೆಲೆ ನಾವು ಮೇಲೆ ಹೋಗುವುದಕ್ಕಿಂತ ಪರಿಶ್ರಮದಿಂದ ಆ ಮಾಡಿದಾಗ, ಕಾರ್ಯ ಮಾಡಿದಾಗ ಅದು ಯಶಸ್ಸನ್ನ ಸಾಧಿಸ್ತದೆ ಅಂತ. ಅಮೇರಿಕದ ಅಧ್ಯಕ್ಷರಾದಂತಹ ಅಬ್ರಹಾಂ ಲಿಂಕನ್ ಒಂದು ಮಗನನ್ನ ಶಾಲೆಗೆ ಸೇರಿಸಿದ್ದಾರೆ. ಅವರೊಂದು ಪತ್ರ ಬರೀತಾರಂತೆ ಅಧ್ಯಾಪಕರಿಗೆ. ಅಂದ್ರೆ ಆ ಐದು ಡಾಲರ್ ಸಂಪಾದನೆ ಹೀಗೆ ಸುಮ್ಮನೆ ಹೀಗೆ ನಾವು ಸಂಪಾದಿಸುವುದಕ್ಕಿಂತಲೂ ಐದು ಡಾಲರ್ ಸಂಪಾದನೆಕ್ಕಿಂತಲೂ ಒಂದು ಡಾಲರ್ ಸಂಪಾದನೆಯು ಅದು ಹೆಚ್ಚು ಮೌಲ್ಯಯುತವಾದದ್ದು ಅಂತ ನೀವು ಮಗನಿಗೆ ಕಲಿಸಬೇಕು ಅನ್ನುವಂಥದ್ದನ್ನ ಅಬ್ರಹಾಂ ಲಿಂಕನ್ ಹೇಳ್ತಾರಂತೆ. ಆದ್ರಿಂದ ಆ ಈ ಹತ್ತು ವರ್ಷಗಳ ಪರ್ಯಂತ ಆ ಒಳ್ಳೆಯ ಆ ಪ್ರಯತ್ನ ಪೂರ್ವಕವಾಗಿ ನಡೆಸಿದಂತಹ ಈ ಒಂದು ಸೇವೆ ಇನ್ನಷ್ಟು ಉಜ್ವಲವಾಗ್ಲಿ. ಆ ನಾನೆಲ್ಲ ನಾವೆಲ್ಲ ಕೇಳ್ಕೊಂಡಿರ್ತೇವೆ, ಇಲ್ಲಿ ಕೊಡುವಂತಹ ಒಂದು ಆಹಾರ ಇದು ಡ್ರೈ ಫ್ರೂಟ್ಸ್ ಅಂದ್ರೆ ಒಳ್ಳೆಯ ಪೌಷ್ಟಿಕ ಯುತವಾದಂತಹ ಆಹಾರ. ಆ ನಾವು ಎಷ್ಟೋ ತಿಂತೇವೆ, ಆದ್ರೆ ನಾವು ತಿನ್ನುವಂಥದ್ದು ಅದು ಹೇಗಿರ್ಬೇಕು ಅನ್ನುವಂಥದ್ದು, ಆ ಶರೀರಕ್ಕೆ ಹೇಗೆ ಯೋಗ್ಯವಾಗಿರ್ಬೇಕು ಅನ್ನುವಂಥದ್ದು. ಆದ್ರಿಂದ ಇದೊಂದು ಒಳ್ಳೆಯ ವಿಶಿಷ್ಟ ರೀತಿಯ ಒಂದು ಆಹಾರ. ಆ ನಮಗೆ ಆಧುನಿಕತೆಯಲ್ಲಿ ಇದು ಖಂಡಿತವಾಗಿಯೂ ಬೇಕು. ನಮ್ಮ ಆರೋಗ್ಯ ಮುಖ್ಯ ಅಂತ ಹೇಳ್ತಾರೆ. ಆ ಒಂದು ಕಡೆ ಹೇಳ್ತಾರೆ, ಧನ್ವಂತರಿ ದೇವ ವಿಷ್ಣುವಿನ ಅವತಾರ, ಧನ್ವಂತರಿ ದೇವ ಆ ಧನ್ವಂತರಿಯ ಅವತಾರವನ್ನ ಮಾಡಿಕೊಂಡು ಒಂದ್ ಕಡೆ ಬರ್ತಾರಂತೆ. ಅಲ್ಲಿ ಒಬ್ರು ವಾಗ್ಭಟ ಅನ್ನುವಂಥ ಒಬ್ರು ವೈದ್ಯರಿರ್ತಾರೆ. ಅವರನ್ನು ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ಹಕ್ಕಿಯ ರೂಪದಲ್ಲಿ ಬಂದು ಮರದಲ್ಲಿ ನಿಂತು ಕೇಳ್ತಾರಂತೆ. ಕೋರುಕು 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 ಅಂತ ಶಬ್ದ ಮಾಡ್ತದೆ ಮಾಡ್ತಾರೆ ಅದು.
ಆವಾಗ ಅದರ ಅರ್ಥ ಏನಂದ್ರೆ, ನಿಜವಾದ ಆರೋಗ್ಯವಂತರು ಯಾರು ಅಂತ ಅದು ಪ್ರಶ್ನೆ ಮಾಡುದು, ಕೋರುಕು ಕೋರುಕು ಅಂತ ಪಕ್ಷಿ ಪಕ್ಷಿ ರೂಪದಲ್ಲಿ. ಆವಾಗ ಆ ವಾಗ್ಭಟರು ಹೇಳ್ತಾರಂತೆ, ಇದು ಯಾರೋ ಒಂದು ಮಹಾಪುರುಷರು ಇರ್ಬೇಕು ಅನ್ನುವಂತಹ ಒಂದು ವಿವೇಚನೆಯನ್ನ ಮಾಡಿಕೊಂಡು ಅಲ್ಲಿ ಅವರು ಉತ್ತರ ಕೊಡ್ತಾರಂತೆ. ಹಿತಬುಕ್ ಮಿತಬುಕ್ ಋತಬುಕ್ ಅಂತ. ಹಿತವಾಗಿ ನಾವು ಸೇವಿಸುವಂತ ಆಹಾರ ಅದು ಮಿತವಾಗಿಯೂ ಇರಬೇಕು, ಮಿತವಾದಂತಹ ಆಹಾರ, ಹಾಗೆ ಸಂದರ್ಭಕ್ಕೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳುವಂತಹ ಆಹಾರ. ಹಿತಬುಕ್ ಮಿತಬುಕ್ ಋತಬುಕ್, ಋತುಗಳಿಗೆ ಸರಿಯಾಗಿ ಸೇವಿಸುವಂತಹ ಆಹಾರ ನಾವು ಸೇವಿಸ್ಕೊಂಡ್ರೆ ಒಳ್ಳೆಯ ಶರೀರವನ್ನ ಭೌತಿಕವಾಗಿ ಹಾಗೆ ಆ ಬೌದ್ಧಿಕವಾಗಿ ಅದು ನಮಗೆ ಫಲವನ್ನ ಕೊಡ್ತದೆ ಅಂತ. ಅಲ್ಲಿಂದ ಮತ್ತೆ ಆ ಧನ್ವಂತರಿ ದೇವ ಆ ವಾಗ್ಭಟನಿಗೆ ಅನುಗ್ರಹ ಮಾಡ್ತಾರಂತೆ, ಶ್ರೇಷ್ಠ ಮಟ್ಟದ ವೈದ್ಯ ನೀನಾಗ್ಬೇಕು ಅನ್ನುವಂಥದ್ದು. ಅಂದ್ರೆ ಇಲ್ಲಿ ನಾನು ನೋಡುವಾಗ ಎಲ್ಲ ಡ್ರೈ ಫ್ರೂಟ್ಸ್ ನೋಡಿ, ನಮಗೆ ಶರೀರಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಅದರಲ್ಲಿವೆ. ನಾವು ಬೇಕಾದಷ್ಟು ಆಹಾರ ತೆಗೊಳ್ಳುವುದಲ್ಲ, ತೆಗೆದುಕೊಳ್ಳುವಂತಹ ಆಹಾರ ಎಷ್ಟು ಮೌಲ್ಯಯುತವಾಗಿದೆ, ಅದು ಎಷ್ಟು ಪೌಷ್ಟಿಕತೆಯನ್ನು ಹೊಂದಿದೆ, ನಮಗೆ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥನ್ನ ಆ ಜೋಡಿಸ್ಕೊಂಡು ಈ ಒಂದು ಆ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಈ ವ್ಯಾಪಾರ, ಈ ಈ ಒಂದು ಶಾಪು ಇನ್ನು ಮುಂದೆಯೂ ಉಜ್ವಲವಾಗಿ ಬೆಳಗಲಿ, ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನ ಆ ಕೊಡುವಂತಹ ಆ ಅನುಗ್ರಹ, ಆ ಶಕ್ತಿ ಎಲ್ಲವನ್ನ ಭಗವಂತ ಆ ಇಬ್ರು ದಂಪತಿಗಳಿಗೂ ಅನುಗ್ರಹಿಸಲಿ. ಆ, ನಾವು ಕೇಳ್ತಾ ಇದ್ದೇವೆ ಇವಾಗ ಭಾರತದಲ್ಲಿ ಮಹಿಳೆ ಅಂದ್ರೆ ಎಲ್ಲ ಕ್ಷೇತ್ರದಲ್ಲೂ ಮಿಂಚಿದವಳು. ಆ ನಾವು ಮಾಧ್ಯಮದಲ್ಲಿ ಎಲ್ಲ ಕೇಳ್ತಾ ಇದ್ದೇವೆ, ಒಂದು ಹತ್ತು ಮಂದಿ ಯಶಸ್ಸನ್ನು ಪಡೆದಂತಹ ಮಂದಿಯನ್ನು ನಾವು ಕಾಣ್ತಾ ಇದ್ದೇವೆ. ಪೆಪ್ಸಿ ಕೋಲಾದಲ್ಲಿ ಇಂದ್ರ ನೂಯಿ ಅನ್ನುವಂತಹ ಮಹಿಳೆಯ ಹೆಸರನ್ನೆಲ್ಲ ಕೇಳ್ತಾ ಇದ್ದೇವೆ. ಹಾಗೆಯೇ ಅವರಿಂದ ಸ್ಥಾಪಿತವಾದಂತಹ ಈ ಒಂದು ವ್ಯಾಪಾರ ಕೇಂದ್ರ ಇನ್ನಷ್ಟು ಉಜ್ವಲವಾಗ್ಲಿ. ಈಗ ಹತ್ತರ ಸಂಭ್ರಮ, ಆ ಸಂಭ್ರಮ ಐವತ್ತರ ಸಂಭ್ರಮವನ್ನು ಕಾಣುವಂತಹ ಒಂದು ಆ ಸಂದರ್ಭ ಕೂಡಿ ಬರಲಿ. ಐವತ್ತನ್ನು ಕಳೆದು ಆ ನೂರರ ಸಂಭ್ರಮವನ್ನ ಆಚರಿಸುವಂತಾಗ್ಲಿ ಅನ್ನುವಂತಹ ಹಾರೈಕೆಯನ್ನು ಮಾಡಿಕೊಂಡು ಇದು ಶ್ರೇಷ್ಠತೆ ಶ್ರೇಷ್ಠವಾದಂತಹ ಒಂದು ವ್ಯಾಪಾರ ಕೇಂದ್ರವಾಗ್ಲಿ, ಆ ತಾವು ಬೆಳಗುವುದರೊಂದಿಗೆ ಸಮಾಜವು ಇದರೊಂದಿಗೆ ಬೆಳಗ್ಲಿ ಅನ್ನುವಂತಹ ಹಾರೈಕೆಯನ್ನ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಇಡ್ತೇನೆ.
ಹೀಗೆ ನಾನು ಬರಲಿಕ್ಕೆ ಶುರು ಮಾಡಿ ಒಂದೆರಡು ವರ್ಷ ಆಯಿತು. ಬಹುಶಃ ಅವರು ಸ್ಟಾರ್ಟ್ ಮಾಡಿದಂದಿನಿಂದ ತುಂಬ ಸಲ ಬಂದಿದ್ದೇನೆ. ನನ್ನ ನಾನು ಲೆಕ್ಕ ಹಿಡೀಲಿಲ್ಲ. ಆದರೂ ಕೂಡ ನನಗೆ ಒಳ್ಳೆ ಒಂದು ಸರ್ವಿಸ್ ಸಿಕ್ಕಿದೆ ಇಲ್ಲಿ. ಭಾಳ ಖುಷಿ ಆಗ್ತದೆ ಬರಲಿಕ್ಕೆ ಮತ್ತು ಚೆನ್ನಾಗಿ ಅವರು ಬೆಳಿಬೇಕೆಂದು ನನ್ನ ಆಸೆ. ಅಷ್ಟೇ ಅಲ್ಲ, ಅವರು ಬೆಳೆದಿದ್ದಾರೆ, ಅದು ನಿಮಗೆ ಹೇಳಲಿಕ್ಕೆ ನನಗೆ ಇಷ್ಟಪಡ್ತೇನೆ. ತುಂಬ ಫೇಮಸ್ ಆಗಿದೆ. ಆ್ಯಕ್ಚುಲಿ ಮಂಗಳೂರಿನಲ್ಲಿ ನನ್ನ ಒಬ್ಬಳು ನೀಸಿದ್ದಾಳೆ. ಅವಳು ಯಾವಾಗಲೂ ನನಗೆ ಬರುವಾಗ ಲಹರಿಗೆ ಹೋಗಿ ಬಾ ಅಂತ ಹೇಳೋದು. ಯಾಕೆ ಲಹರಿಯನ್ನು ನೋಡಲಿಕ್ಕಲ್ಲ, ಅಲ್ಲಿರೋದು ಯಾವುದಾದ್ರು ಒಳ್ಳೆ ವಸ್ತು ತಗೊಂಡು ಬಾ ಅಂತ. ಅದು ಒಂದು ಇನ್ಸ್ಟೆನ್ಸು ಸಾಕು ನಿಮಗೆಲ್ಲ ಹೇಳಲಿಕ್ಕೆ. ಅದಕ್ಕಿಂತ ಜಾಸ್ತಿ ನಾನು ಮಾತಾಡೋದಿಲ್ಲ. ಈ ಇವರ ಲಹರಿಯ ಕಂಪನಿಯೋ ಅಥವಾ ಅಂಗಡಿಯೋ ನನಗೆ ಗೊತ್ತಿಲ್ಲ.
ಹೌದು, all the best, all the best in the world. ಖಂಡಿತ ದೇವರು ನಿಮ್ಮನ್ನು ಮುಂದೆ ಮುಂದೆ ತರ್ತಾನೆ. ನಮಸ್ಕಾರ.
ನಮಸ್ಕಾರ. ಬಹುಶಃ ಬಹಳಷ್ಟು ಸಂಸ್ಥೆಗಳನ್ನು ಉದ್ಘಾಟನೆಗೆ ಹೋಗಿದ್ದೇನೆ, ಭಾಗಿಯಾಗಿದ್ದೇನೆ, ಮಾಡಿದ್ದೇನೆ. ಆದರೆ ಒಂದು ಶಾಪು ಸಂಪೂರ್ಣ ಮಹಿಳೆಯರಿಂದಲೇ ಉದ್ಘಾಟನೆ ಮಾಡುವಂತಹ ಸಂದರ್ಭ ಇವತ್ತು ಬಂದಿದೆ. ಬಹಳ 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 ಸಂತೋಷ ಆಗ್ತಾ ಇದೆ. ತ್ಯಾಗಮಯಿ ನಮ್ಮ ಮಾತೆ ಇದ್ದಾರೆ. ಬಹುಶಃ ಸಮಾಜದಲ್ಲಿ ಪ್ರತಿಷ್ಠಿತರಾಗಿ ಸಮಾಜ ಸೇವಕಿ ಗೌರಿ ಅಕ್ಕ ಇದ್ದಾರೆ, ಮತ್ತೆ ನಮ್ಮಂಥ ಚಿಲ್ಲರೆಗಳೆಲ್ಲ ಇದ್ದೇವೆ ನಾವು. ಆದರೆ ಬಹಳ ಸಂತೋಷ ಏನಂದ್ರೆ, ಮಹಿಳೆಯರನ್ನು ಎದುರಿಗೆ ಇಟ್ಟು ಕೆಲಸ ಮಾಡುವ ಸಹೋದರರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಹೆಣ್ಣು ಮುಂದೆ ಬರುವಾಗ ಸ್ವಲ್ಪ ಗಂಡಸರಿಗೆ ನನ್ನಿಂದ ಇವಳು ಮೇಲೆ ಹೋಗ್ತಾಳ ಅಂತ ಹೇಳುವಂತಹವರು ಇರ್ತಾರೆ. ಅಂಥ ಕಾಲದಲ್ಲಿ ನೀವು ಹೆಣ್ಣು ಮಕ್ಕಳನ್ನು ಇದರಲ್ಲಿ ತೊಡಗಿಸಿ ಈಗ ಹತ್ತು ವರ್ಷದಲ್ಲಿ ಮಾಡಿದ್ದನ್ನು ಇನ್ನು ಮಹಿಳಾಮಯ ಆಗಿ ಮಹಿಳೆಯರೆಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡಬೇಕು, ಅವರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕು ಅಂತ ಎಲ್ಲ ರೀತಿಯ ಮಹಿಳೆಯರನ್ನು ಕರೆದು ಇವತ್ತು ಅವಕಾಶ ಕೊಟ್ಟಿದ್ದೀರಿ. ಮಾತಾಜಿ ಹೇಳಿದ ಏನೇ ಹತ್ತು ವರ್ಷದಲ್ಲಿ ಇದನ್ನು ಪುತ್ತೂರಲ್ಲಿ ಪ್ರಥಮ ಇದು. ನನ್ನ ಅಪೇಕ್ಷೆ, ಆ ಮಹಾಲಿಂಗೇಶ್ವರನಲ್ಲಿ ಬೇಡಿಕೆ, ನಿಮ್ಮ ಈ ಶಾಪು ಲಹರಿ, ಇದು ಲಹರಿಯಾಗಿ ಹರಡಿ ಇಡೀ ರಾಜ್ಯದಲ್ಲಿ ಹರಡಿ ಪುತ್ತೂರಿನ ಮುತ್ತು ಇಡೀ ರಾಜ್ಯಕ್ಕೆ ಪಸರಿಸಲಿ. ಹಾಗೆ ಇವರು ಮಾಡಿದಂತಹ ಈ ಮಹಿಳೆಯರು ಅಂದರೆ ಲಕ್ಷ್ಮಿ, ಸರಸ್ವತಿಯು ಅವಳೇ, ಕೋಪ ಬಂದರೆ ದುರ್ಗೆಯೂ ಅವಳೇ. ಆದರೆ ಅವರು ಲಕ್ಷ್ಮಿಯಾಗಿ ನಿಮ್ಮ ಮನೆ ಬೆಳಗಲಿ, ಮನ ಬೆಳಗಲಿ, ಸಮಾಜದ ಎಲ್ಲ ಗ್ರಾಹಕರನ್ನು ಎಳೆಯುವಂಥ ಶಕ್ತಿಯನ್ನು ದೇವರಿಗೆ ಅವರಿಗೆ ಕೊಡಲಿ, ಒಳ್ಳೆಯ ಸರ್ವಿಸ್ ಕೊಟ್ಟು ಜನಾಕರ್ಷಣೆಯ ಕೇಂದ್ರ ಇದು ಆಗಲಿ. ನಿಮ್ಮ ಡ್ರೈ ಫ್ರೂಟ್ಸ್ಗಳು ತಿಂದವರು ಆರೋಗ್ಯವಂತರಾಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ದೇವರು. ನೀವು ನಿಮ್ಮ ಮಕ್ಕಳ ಕಾಲಕ್ಕೂ ಇದು ಅಭಿವೃದ್ಧಿ ಆಗ್ತಾ ಹೋಗಲಿ. ಒಳ್ಳೆಯದು.
ಮುಂಜಾನೆ ಮೊತ್ತ ಮೊದಲನೆಯದಾಗಿ ಈ ಲಹರಿ ಡ್ರೈ ಫ್ರೂಟ್ಸ್ ವಿನೂತನ ಆ, ಇದು ಆಲ್ಟರ್ ಆಗಿ ಇವತ್ತು ಶುಭಾರಂಭಗೊಳ್ಳುವ ಒಂದು ಸುಸಂದರ್ಭದಲ್ಲಿ ನನ್ನನ್ನು ಓರ್ವ ಅತಿಥಿಯಾಗಿ ಕರೆದಿದ್ದಕ್ಕೆ ಕುಸ್ ಕುಸುಮ್ ರಾಜ್ ಹಾಗೂ ಲಿಖಿತ ಕುಸುಮ್ ಇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮಹಿಳಾ ದಿನಾಚರಣೆ ಮಾರ್ಚ್ ಎಂಟಾದ್ರೂ ಮಾಸ ಮುಗಿಲಿಲ್ಲ. ಮಾರ್ಚ್ ತಿಂಗಳ ಆ, ಅಂತ್ಯ ಆಗುತ್ತಿದ್ದರೂ ಮಹಿಳಾ ದಿನಾಚರಣೆಯ ಒಂದು ಆ, ವೈಭವ ಈ ತಿಂಗಳು ಖಂಡಿತವಾಗಿಯೂ ಇದೆ. ಆ ನಿಟ್ಟಿನಲ್ಲಿ ಮಹಿಳೆಯರಿಂದಲೇ ಇವತ್ತು ಈ ಡ್ರೈ ಫ್ರೂಟ್ಸ್ ಆ, ಅಂಗಡಿ ಇವತ್ತು ಉದ್ಘಾಟನೆಗೊಂಡಿದೆ. ಎಲ್ಲರಿಗೂ ಶುಭಾಶಯಗಳು. ಹಾಗೆ ಈ ವರ್ಷದ ಮಹಿಳಾ ದಿನಾಚರಣೆಯ ಥೀಮ್ ಕೂಡ ಹಾಗೆ ಆಗಿದೆ, Indulge women to accelerate growth ಅಂತ. ಮಹಿಳೆಯರನ್ನು ಆದಷ್ಟು ನಾವು ಪ್ರೋತ್ಸಾಹಿಸಿ ವಾಣಿಜ್ಯದ ನಿಟ್ಟಿನಲ್ಲಿ ಅವರಿಗೆ ನಾವು ಇಂಡಿಪೆಂಡೆಂಟ್ ಆಗಿ ಬೆಳೆಯಲು ಹಾಗೂ ಒಂದು ವಾಣಿಜ್ಯ ಅಂಗಡಿಗಳಲ್ಲಿ ತೊಡಗಿಕೊಂಡು ನಾವು ದೇಶದ ಒಂದು ಅಭಿವೃದ್ಧಿಯನ್ನು ಕಾಣಲು ಸಾಧ್ಯವಾಗಿದೆ. ಆ ಥೀಮಿಗೆ ಅನುಗುಣವಾಗಿ ಇವತ್ತು ಕುಸುಮರಾಜ್ ಅವರು ಈ ಅಂಗಡಿಯ ಚುಕ್ಕಾಣಿಯನ್ನು ಲಿಖಿತ ಕುಸುಮ್ ಅವರಿಗೆ ನೀಡಿ ಈ ಹತ್ತು ವರ್ಷದ ಈ ಒಂದು ಯಶಸ್ಸನ್ನು ಇನ್ನು ಹಲವಾರು ವರ್ಷ ಮುನ್ ಮುಂದೆ ಈ ಯಶಸ್ಸು ಗಳಿಸಲಿ, ಆ ನಿಟ್ಟಿನಲ್ಲಿ ಲಿಖಿತ ಅವರು ಶ್ರಮವಹಿಸಿ ಇದನ್ನು ಪೂರೈಸಲಿ ಅಂತ ನಾನು ಅವರಿಗೆ ಶುಭಾಶಯಗಳನ್ನು ನೀಡ್ತಾ ಇದ್ದೇನೆ. ಹಾಗೆ ಗುಣಮಟ್ಟದ ವಿನೂತನ ರೀತಿಯ ಒಂದು ಅಂಗಡಿಯನ್ನು ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಕುಸುಮ ಅವರೇ ಇದನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಇದು ಬೇಕಿತ್ತು ಪುತ್ತೂರಿಗೆ. ವಿವಿಧ ರೀತಿಯ ಒಂದೇ ಸೂರಿನಡಿ ಎಲ್ಲವೂ ಅಂತ ಹೇಳುವ ಒಂದು ವಿಷಯ ತಪ್ಪಾಗಲಾರದು. ಯಾಕಂದ್ರೆ ಹಲವು ಸಂಘ ಸಂಸ್ಥೆಗಳಿಗೆ ಸಮಾರಂಭಕ್ಕೆ ಬೇಕಾದ ಎಲ್ಲ ಐಟಮ್ಗಳು ಎಂದು ಒಂದು ಫೋನ್ ಕಾಲಲ್ಲಿ ನಮಗೆಲ್ಲ ಒದಗುವಂತೆ ಕುಸುಮರಾಜ್ ಅವರು ಇಡೀ ಪುತ್ತೂರಿನ ಜನತೆಗೆ ನೀಡಿದ್ದಾರೆ. ಯಾವುದೇ ಐಟಮ್ ಬೇಕಿದ್ರೂ ಅವರು ಹೋಮ್ ಡೆಲಿವರಿ ಅಥವಾ ಎಲ್ಲಿ ಬೇಕು ಅಲ್ಲಿಗೆ ತಲುಪಿಸುವ ಒಂದು ಸೇವೆಯನ್ನು ಕೂಡ ಇಲ್ಲಿಯ ಪುತ್ತೂರಿನ ಗ್ರಾಹಕರಿಗೆ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಗ್ರಾಹಕರ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಬೇಸಗೆಯಲ್ಲಿ ಬಾಂಬೆ ಸ್ಪೆಷಲ್ ಕುಲ್ಫಿಗಳನ್ನು ನಮಗೆ ಒದಗಿಸುವ ಒಂದು ಪ್ರಯತ್ನವನ್ನು ನೀಡಿ ಅದರಲ್ಲೂ ಯಶಸ್ಸಾಗಿದ್ದಾರೆ. ಮಕ್ಕಳಿಗೆ ಬೇಕಾದ ತಿನಿಸುಗಳು, ಚಾಕ್ಲೇಟ್ಸ್ ಆಗಿರ್ಬೋದು, ಹಾಗೆ ಶಕುವಕ್ಕ ಹಾಗೂ ಸ್ವಾಮಿಗಳು ಅವರು ಹೇಳಿದ ಹಾಗೆ ಡ್ರೈ ಫ್ರೂಟ್ಸ್ ಅನ್ನುವುದು ಹೆಲ್ದಿಯರ್ ಟುವರ್ಡ್ಸ್ ಹೆಲ್ದಿಯೆಸ್ಟ್ ನನ್ನ ರೂಟೀನ್ ಅಂತ ಹೇಳುವ ನಿಟ್ಟಿನಲ್ಲಿ ಇವರು ಎಲ್ಲ ವಿಧದ ಡ್ರೈ ಫ್ರೂಟ್ಸ್ಗಳನ್ನು ಉತ್ತಮ ಬೆಲೆಗೆ ಗ್ರಾಹಕರಿಗೆ ನೀಡಿ ಯಶಸ್ಸು ಗಳಿಸಿದ್ದಾರೆ. ಅವರ ಒಂದು ಬೆನ್ನೆಲುಬಾಗಿರುವ ಕುಸ್ ಲಿಖಿತ ಅವರು, ಅಂದ್ರೆ ಹಲವಾರು ಉದ್ಯಮದಲ್ಲಿ ತೊಡಗಿಕೊಂಡ ಕುಸುಮ ಅವರು ಯಶಸ್ವಿ ಪುರುಷರ ಹಿಂದೆ ಲಿಖಿತ ಇದ್ದಾರೆ. ಇದನ್ನು ಅವರು ಇನ್ನು ಜವಾಬ್ದಾರಿ ವಹಿಸಿ ಅವರನ್ನು ಬಿಡುಗಡೆ ನೀಡಲಿಕ್ಕಿದ್ದಾರೆ ಪ್ರಾಯಶಃ. ಸೊ ಆ ನಿಟ್ಟಿನಲ್ಲಿ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡುತ್ತಾ ಎಲ್ಲರಿಗೂ ವಂದನೆಗಳು.
ಅವರನ್ನು ಸ್ಮರಿಸುತ್ತಾ ಹಾಗೂ ಜಗದ್ಗುರು ನಿರ್ಮಲಾನಂದ ಸ್ವಾಮೀಜಿಯವರಿಗೆ ಪಾದರವಿಂದಗಳಿಗೆ ವಂದಿಸುತ್ತಾ, ಇಂದು ಈ ಒಂದು ಶುಭ ಮುಹೂರ್ತದಲ್ಲಿ ಇಲ್ಲಿ ಮನುಷ್ಯರಿಗೆ ಮುಖ್ಯವಾಗಿ ಬೇಕಾದಂಥ ಕ ಖನಿಜ ಲವಣಯುಕ್ತವಾದಂಥ ಒಂದು ಆಹಾರ ಪದಾರ್ಥವನ್ನು ಒದಗಿಸುವಂಥ ಒಂದು ಲಹರಿ ಅನ್ನುವಂಥ ಒಂದು ಸಂಸ್ಥೆ ದಶಮಾನೋತ್ಸವನ ನವೀಕರಣಗೊಂಡು ದಶಮಾನೋತ್ಸವನ ಆಚರಿಸ್ತಾ ಇರೋದು ನಮಗೆಲ್ಲರಿಗೂ ಕೂಡ ಇಡೀ ಪುತ್ತೂರಿಗೆ ಒಂದು ಸಂತಸದ ವಿಚಾರ ಆಗಿದೆ. ಮುಖ್ಯವಾಗಿ ನಾನು ಅಣ್ಣ ನನ್ನನ್ನು ಕರೆದಾಗ ಆಹ್ವಾನಿಸಿದ ನನ್ಗೇನಣ್ಣ, ಇದೊಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸುವ ಅಂದಾಜು ಅಂತ ನಾನು ಕೇಳಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಮಹಿಳಾ ಮಣಿಯರ ಹೆಸರುಗಳನ್ನೇ ಹೇಳಿದ್ರು ಅವರು. ಖುಷಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತೊಂದು ಸಮೀಕ್ಷೆ ಹೇಳ್ತದೆ, ನಮ್ಮ ದೇಶದಲ್ಲಿ ಸುಮಾರು ಐದು ಕೋಟಿ ಎಂಬತ್ತೈದು ಲಕ್ಷದಷ್ಟು ಉದ್ಯೋಗಸ್ಥರು ಅಂದ್ರೆ ಇದು ಬಿಸ್ನೆಸ್ ಮ್ಯಾನ್ ಇದ್ದಾರೆ. ಸೊ ಅವರಲ್ಲಿ ನಮ್ಮ ಮಹಿಳೆಯರ ಪಾಲು ಕೇವಲ ಎಂಬತ್ತು ಲಕ್ಷ ಮಾತ್ರ. ಇಡೀ ನಮ್ಮ ಜನಾಂಗದ ಆ ಅಂಕಿಅಂಶಗಳನ್ನು ನೋಡಿದರೆ ಇಡೀ ದೇಶದಲ್ಲಿ ಸುಮಾರು ಆ, ಎಷ್ಟು ಕೋಟಿ ಜನ ಇದ್ದಾರೆ, ಅದರಲ್ಲಿ ನಲವತ್ತೆಂಟು ಶೇಕಡ ಮಾತ್ರ ನಾವು ಮಹಿಳೆಯರಿದ್ದೇವೆ. ಆ ಮಹಿಳೆಯರಲ್ಲಿ ಕೂಡ ಉದ್ಯೋಗ ಅಂದ್ರೆ ಈ ಬಿಸ್ನೆಸ್ ಮಾಡುವಂತ ಮಹಿಳೆಯರ ಪರ್ಸೆಂಟ್ ಕೇವಲ ಹದಿನಾಲ್ಕು ಶೇಕಡ ಮಾತ್ರ. ಯಾಕೆ ಇದು ಹೀಗೆ ಅಂತ ನಾವು ಅವಲೋಕನ ಮಾಡಿದಾಗ ನಮ್ಮ ಮಹಿಳೆಯರಿಗೆ ಸಿಗುವಂತ ಸೌಲಭ್ಯದ ಕೊರತೆ ಇರ್ಬೋದು, ಮಾರ್ಗದರ್ಶನದ ಕೊರತೆ ಇರ್ಬೋದು, ಅದಕ್ಕಿಂತ ಹೆಚ್ಚು ಇನ್ಸ್ಪಿರೇಷನ್ ಕೊರತೆ. ಯಾಕಂದ್ರೆ ಈಗ ಕುಸುಮಾಧರಣ್ಣ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಅವರ ಮಿಸ್ಸಸ್ ಅನ್ನು ಮುಂದೆ ನಿಂತುಕೊಂಡು, ಅಂದ್ರೆ ಒಂದು ಯಶಸ್ವಿ ಮಹಿಳೆ ಹಿಂದೆ ಆ ಒಬ್ಬ ಪುರುಷ ಇದ್ರೆ ಆ ಮಹಿಳೆ ಯಾವುದಕ್ಕೂ ಕೂಡ ಹಿಂದೇಟ ಹಾಕುವುದಿಲ್ಲ. ಯಾಕಂದ್ರೆ ಎಲ್ಲ ಶಕ್ತಿ, ಜಗತ್ತಿನ ಎಲ್ಲ ಶಕ್ತಿ ಆಕೆಯಲ್ಲಿ ಒಂದುಗೂಡುತ್ತದೆ ಅನ್ನೋದಕ್ಕ ಪ್ರತಿಶತ ಸತ್ಯ. ಯಾಕೆ ಅಂತ ಹೇಳಿದ್ರೆ ವಿವೇಕಾನಂದರು ಒಂದ್ ಕಡೆಯಲ್ಲಿ ಹೇಳ್ತಾರೆ, the best thermometer to progress the nation is the treatment of its women ಅಂತ ಹೇಳ್ತಾರೆ. ಸೊ ಅಂದ್ರೆ ಒಂದು ದೇಶದ ಅಭಿವೃದ್ಧಿಯ ಸಂಕೇತ ಮಹಿಳೆ ಆಗಿರ್ತಾಳೆ. ಆ ಮಹಿಳೆಯನ್ನು ಮುಂದೆ ಇಟ್ಟುಕೊಂಡು ಯಾವಾಗ ಈ ಜನಾಂಗ ಕೆಲಸ ಮಾಡ್ತದ, ಖಂಡಿತ ಆ ದೇಶಕ್ಕೆ ಆಗ್ಲಿ, ಆ ಮನೆಗೆ, ಕುಟುಂಬಕ್ಕೆ ಅಥವಾ ಆ ರಾಜ್ಯಕ್ಕಿರ್ಬೋದು, ದೇಶಕ್ಕಿರ್ಬೋದು, ಯಾವತ್ತೂ ಕೂಡ ಆ ಏನು ನಾಶದ ಅಂಚಿಗೆ ಹೋಗುದಿಲ್ಲ ಅದು. ಅದೇ ರೀತಿಯಲ್ಲಿ ಇವತ್ತು ಈ ಪುತ್ತೂರಿನಲ್ಲಿ ಆದಂತ ಸಂಸ್ಥೆ, ನಾನು ಆ ಇವರನ್ನು ಕುಸುಮ ಲಿಖಿತಕ್ಕನನ್ನು ಇವತ್ತು ಫಸ್ಟ್ ನೋಡಿದ್ದು. ಆದ್ರೂ ಕೂಡ ನನಗೆ ಅಂದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಸ ಇದು ಏನು ನಮಗೆ ಪುರ ಇದು ಸಹಾಯ ಮಾಡಿದ್ರು ಕೂಡ ನಮ್ಮ ಹಿಂದೆ ಬೆನ್ನ ಹಿಂದೆ ನಿಂತು ನಮಗೆ ಪ್ರೋತ್ಸಾಹ ಕೊಟ್ಟರು ಕೂಡ ನಮ್ಮಲ್ಲಿ ಒಂದು ಶಕ್ತಿ ಬೇಕು ಮಹಿಳೆಯರಲ್ಲಿ, ಅದನ್ನು ಮುನ್ನಡೆಸ್ತೇನೆ ಅನ್ನುವಂಥ ಶಕ್ತಿ ಅವರಲ್ಲಿ ಪ್ರೇರಣೆಗೊಂಡ್ರೆ ಮಾತ್ರ ಅವ್ರ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯ. ಯಾಕೆ ಅಂತೇಳಿ ಅದಕ್ಕೆ ಆಕ್ಚುಲಿ ಆ ಮಹಿಳೆಯರಲ್ಲಿ ಪ್ಯೂರಿಟಿ ಬೇಕು, ಕರೇಜ್ ಬೇಕು, ಇಂಟೆಲೆಕ್ಚುಯಲ್ ಬೇಕು. ಈ ಮೂರು ಕೂಡ ಅವರಲ್ಲಿ ಇದೆ ಅಂತ ನಾನು ಗುರುತಿಸಿಕೊಂಡಿದ್ದೇನೆ. ಆ ದಶಮಾನೋತ್ಸವನ ಆಚರಿಸ್ತಿರುವಂತ ಈ ಸಂಸ್ಥೆ ಆ ಮಾತಾಜಿಯವರು ಹೇಳಿದಾಗೆ ಶತಮಾನೋತ್ಸವನ ಆಚರಿಸುವಂತಾಗ್ಲಿ. ಅದು ಮಾತ್ರ ಅಲ್ಲ, ನಾ ಅಣ್ಣ ಯಾವತ್ತಿಲ್ಲಿ ಶಾಪಿಗೆ ಬಂದಾಗ ನಗುಮುಖದಿಂದ ಮಾತಾಡ್ತಾರೆ. ನಮ್ಮ ಕಸ್ಟಮರ್ಸ್ ಅನ್ನ ಅಟ್ರಾಕ್ಟ್ ಮಾಡುವಂತ ಒಂದೇ ಒಂದು ಅಸ್ತ್ರ ಅಂತ ಹೇಳಿದ್ರೆ ನಗುಮುಖದ ಆ ವ್ಯವಹಾರ. ಸೊ ಅದು ಅವರಲ್ಲಿ ಇಬ್ಬರಲ್ಲಿ ಕೂಡ ಇದೆ. ಆದ ಕಾರಣ ಈ ಒಂದು ಸಂಸ್ಥೆಗೆ ನಮ್ಮ ಕಾಲಭೈರೇ ಭೈರವೇಶ್ವರನ ಅನುಗ್ರಹ ಕೂಡ ಇರಲಿ, ಮಹಾಲಿಂಗೇಶ್ವರನ ಅನುಗ್ರಹ ಇರಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಿ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಒಂದು ಆಹಾರ ಪದಾರ್ಥವನ್ನು ಒದಗಿಸುವಲ್ಲಿ ಅವರು ಇನ್ನಷ್ಟು ಶಾಖೆಗಳನ್ನು ತೆರೀಲಿ, ಪುತ್ತೂರಿಗೆ ಒಂದು ಅತ್ಯುತ್ತಮ ಶಕ್ತಿಯಾಗಿ ಲಿಖಿತಕ್ಕ ಮೂಡಿ ಬರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಒಂದೆರಡು ಮಾತುಗಳಿಗೆ ಅವಕಾಶ ಕೊಟ್ಟಂತ ಸಂಸ್ಥೆಗೆ ವಂದಿಸ್ತೇನೆ.
ಕೊಡುಗೆಯನ್ನು ನೀಡಿರುವ ಆ, ಕುಸುಮರಾಜ್ ದಂಪತಿಗಳಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
ಇವತ್ತು ಲಹರಿ ಅಂತ ಸಂಸ್ಥೆ ಇವತ್ತು ಹತ್ತನೇ ವರ್ಷದ ಒಂದು ನೂತನ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿಕೊಂಡು ಇವತ್ತು ಎಲ್ಲ ಜನರಿಗೆ ಒಂದು ರೀತಿಯ ಆರೋಗ್ಯವಾದ ಒಂದು ಫುಡ್ಡನ್ನು ಕೊಡುವಂಥ ಒಂದು ಯೋಜನೆಗೆ ಹಾಕಿಕೊಂಡು ಒಳ್ಳೆಯ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ. ನಿಮ್ಮ ಈ ಒಂದು ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಎಲ್ಲರಿಗೂ ಮಾದರಿಯಾಗಿ ಎಲ್ಲರಿಗೂ ಇದರಿಂದ ಒಳ್ಳೆಯ ಪ್ರಯೋ ಪ್ರಯೋಜನ ಬಂದವರಿಗಾಗಬೇಕು, ನಿಮಗೂ ಇದರಿಂದ ನಿಮ್ಮ ಏಳಿಗೆಗೆ ಉತ್ತಮ ಅವಕಾಶ ಆಗಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ಹಾರೈಸ್ತೇನೆ.
ಎಲ್ಲ ಲಹರಿ ಗ್ರಾಹಕ ಬಂಧುಗಳಿಗೆ ಈ ನಮ್ಮ ದಶಮಾನೋತ್ಸವದ ಶುಭ ಸಂದರ್ಭದಲ್ಲಿ ಇವತ್ತು ನಾವು ಗ್ರಾಹಕರಿಗೆ ತುಂಬ ಡ್ರೈ ಫ್ರೂಟ್ಸ್, ಉತ್ತಮ ಗುಣಮಟ್ಟದ ಡ್ರೈ ಫ್ರೂಟ್ಸನ್ನು ಇವತ್ತು ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ಮುಂದಿನ ಪರ್ಚೇಸಿಗೆ ಹತ್ತು ಪರ್ಸೆಂಟ್ ನೇರವಾದ ಡಿಸ್ಕೌಂಟನ್ನು ಕೊಡ್ತಿದ್ದೇವೆ. ಈ ಹತ್ತನೇ ವರ್ಷದ ಶುಭ ಸಂದರ್ಭದಲ್ಲಿ ನಾವು ಕೊಡ್ ಕೊಡ್ತಿದ್ದೇವೆ. ಮತ್ತು ಈ ಸಂಸ್ಥೆ ಮುಂದಿನ ವರ್ಷಕ್ಕೆ ಒಂದು ಇಪ್ಪತ್ತೈದು ಶಾಖೆಗಳನ್ನು ತೆರೆಯುವಂಥ ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಕೂಡ ಮಹಿಳೆಯರಿಗೆ ಉದ್ಯೋಗವನ್ನು ಕೊಡುವ ನಿಟ್ಟಿನಲ್ಲಿ ದೊಡ್ಡದಾದ ಸಂಸ್ಥೆಯನ್ನು ಬೆಳೆಯುವಂಥ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಗ್ರಾಹಕ ಬಂಧುಗಳು ನಮಗೆ ಎಂದಿನಂತೆ ಸಹಕರಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ.
ಎಲ್ಲ ಗ್ರಾಹಕರಿಗೂ ಶುಭಾಶಯಗಳು. ಇಷ್ಟರವರೆಗೆ ನಮಗೆ ಸಪೋರ್ಟ್ ಸಪೋರ್ಟ್ ಆಗಿ ಗ್ರಾಹಕರು ಎಷ್ಟು ಸಪೋರ್ಟ್ ಮಾಡಿ, ಇನ್ನೂ ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ನಮಗೆ ಬೇಕು, ಕೊಡಬೇಕು. ಇನ್ನೂ ಹೆಚ್ಚಿನ ಗ್ರಾಹಕರು ಮುಂದಕ್ಕೆ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಡ್ರೈ ಫ್ರೂಟ್ಸ್ಗಳನ್ನು, ಚಾಕ್ಲೇಟ್ಗಳು ಎಲ್ಲವನ್ನು ಪರ್ಚೇಸ್ ಮಾಡಬೇಕು. ಇನ್ನೂ ಇನ್ನೂ ಹೆಚ್ಚು ಸೇವೆಯನ್ನು ಒದಗಿಸುತ್ತೇವೆ.
ಸೇವೆಯನ್ನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.